Hi, welcome to our Karunaduadda YouTube channel. ಇತ್ತೀಚೆಗೆ SSLC ಮತ್ತು PUC result ಬಂತು. ಅದರಲ್ಲಿ ಎಷ್ಟೊಂದು ಜನ ಮುಂದೆ ಅಡ್ಮಿಷನ್ ಮಾಡ್ಸೋಕ್ಕಾಗದೆ ತಮ್ಮ ಎಜುಕೇಷನ್ನ ಅಲ್ಲಿಗೆ ಕಟ್ ಆಫ್ ಮಾಡ್ತಿರ್ತಾರೆ. ಅದು ಆರ್ಥಿಕವಾಗಿ ಪ್ರಾಬ್ಲಮ್ ಇರೋದ್ರಿಂದ ಆಗಿರಬಹುದು ಅಥವಾ ಚೆನ್ನಾಗಿ ಮಾರ್ಕ್ಸ್ ಬಂದಿಲ್ಲ ಅಂತಲೂ ಆಗಿರಬಹುದು. ಇಂಥ ಸ್ಟೂಡೆಂಟ್ಸು ಬೇರೆ ಬೇರೆ ಕೆಲಸಗಳಿಗೆ ಹೋಗ್ತಾರೆ, ಅಂದರೆ ದುಡಿಯೋದಕ್ಕೆ ಹೋಗ್ತಾರೆ. ಅಲ್ಲಿ ಅವ್ರಿಗೆ ಚೆನ್ನಾಗಿ ಎಜುಕೇಷನ್ ಇಲ್ಲ ಅಂತಂದ್ಬಿಟ್ಟು ಚೆನ್ನಾಗಿ ದುಡ್ಡು ಕೂಡ ಸಿಗಲ್ಲ, ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡಬೇಕಾಗುತ್ತೆ. ಅಂಥ ಸ್ಟೂಡೆಂಟ್ಸು ತಮ್ಮದೇ ಆದ ಒಂದು ಸ್ವಂತ ಉದ್ಯೋಗನ ಪ್ರಾರಂಭ ಮಾಡ್ಬೋದು. ಅದಕ್ಕೆ ಲ್ಯಾಕ್ ಆಫ್ ಏನು ಟ್ರೈನಿಂಗ್ ಇರುತ್ತೆ ಅವ್ರಿಗೆ, ಅದು ಕೌಶಲ್ಯಗಳಿರಲ್ಲ, ಸ್ಕಿಲ್ಸ್ ಇರಲ್ಲ ಅದ್ರ ಬಗ್ಗೆ, ಜಾಬ್ಗಳ ಬಗ್ಗೆ. ಸೊ ಅಂಥವ್ರಿಗೆ, ಅಂಥ ಯುವಕರಿಗೆ ಬೇರೆ ಬೇರೆ ಕೌಶಲ್ಯಗಳನ್ನ ಕಲಿಸೋದಕ್ಕೆ ಅಂತಲೇ ಕೆಲವೊಂದು ಸಂಸ್ಥೆಯವರು ತರಬೇತಿಗಳನ್ನ ಕೊಡ್ತಿದ್ದಾರೆ. ಮುಖ್ಯವಾಗಿ ಗೌರ್ಮೆಂಟ್ ಕಡೆಯಿಂದನೇ ಈ ಥರ ಒಂದು ತರಬೇತಿ ನಡೀತಾ ಇದ್ದು, Karnataka Institute of Cooperative Management ಶಿವಮೊಗ್ಗದವರು ತಮ್ಮ ತರಬೇತಿ ಸಂಸ್ಥೆಯಲ್ಲಿ ಈ ರೀತಿಯ 6 ತಿಂಗಳ ಅವಧಿಯ regular diploma of cooperative management ತರಬೇತಿನ ಕಂಡಕ್ಟ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಹೋಗಿ ನೀವು ತರಬೇತಿನ ಪಡ್ಕೊಂಡ್ರೆ ನಿಮ್ಮದೇ ಆದ ಒಂದು ಸ್ವಂತ ಈ ತರಬೇತಿ ಪಡ್ಕೊಂಡು ನೀವು ನಿಮ್ಮದೇ ಆದ ಒಂದು ಸ್ವಂತ ಜಾಬ್ನ ಮಾಡ್ಕೋಬಹುದು. ಈ ತರಬೇತಿಗೆ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಅಭ್ಯರ್ಥಿಗಳು, ಸಹಕಾರ ಸಂಘ ಮತ್ತು ಬ್ಯಾಂಕ್ಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳು ಅರ್ಜಿನ ಹಾಕ್ಬೋದಾಗಿರುತ್ತೆ. ಯಾಕಂದರೆ ಇದು ಶಿವಮೊಗ್ಗದಲ್ಲಿ ನಡೀತಾ ಇರೋದ್ರಿಂದ ಸುತ್ತಮುತ್ತಲ ಜಿಲ್ಲೆಗಳ ಅಭ್ಯರ್ಥಿಗಳಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಈ ತರಬೇತಿ ಕೊಡೋದ್ರೊಂದಿಗೆ ಇದಕ್ಕೆ ಕನಿಷ್ಠ SSLC complete ಆಗಿರಬೇಕು ಈ ತರಬೇತಿನ ಪಡ್ಕೋಬೇಕು ಅಂತ ಅಂದರೆ ನೀವು. ಮತ್ತು ಈ ತರಬೇತಿನ ಯಾರು ಪಡ್ಕೋತಿರ್ತಾರೋ ಆ ಅಭ್ಯರ್ಥಿಗಳಿಗೆ ಒಂದು ತಿಂಗಳಿಗೆ 500 ಶಿಷ್ಯ ವೇತನ ಕೂಡ ಕೊಡಲಾಗುತ್ತೆ. ತರಬೇತಿನ ಕೊಟ್ಟು 500 ರುಪೀಸ್ನು ಕೊಡ್ತಾರೆ. ಇನ್ನು ಏಜ್ ಲಿಮಿಟ್ ನೋಡೋದಾದರೆ 30 ವರ್ಷದೊಳಗಿನ ಅಭ್ಯರ್ಥಿಗಳಾಗಿರಬೇಕು. ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ SC ST ಅಭ್ಯರ್ಥಿಗಳಿಗೆ 600 ರೂಪಾಯಿ ಶಿಷ್ಯ ವೇತನವನ್ನು ಕೊಡ್ತಾರೆ. ಉಳಿದ ಎಲ್ಲ ಕೆಟಗರಿಯವ್ರಿಗೆ 500 ಕೊಡ್ತಾರೆ. ನೆಕ್ಸ್ಟು ಇದಕ್ಕೆ ಈ ತರಬೇತಿನ ಯಾರಾದರೂ ತಗೋಬೇಕು ಅಂತ ಅಂದ್ಕೊಂಡಿದ್ರೆ, ತರಬೇತಿನ ಪಡ್ಕೊಂಡು ಒಳ್ಳೆ ಜಾಬ್ ಅಪರ್ಚುನಿಟೀಸ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ನೀವು ಅಂದ್ಕೊಂಡ್ರೆ, Karnataka Institute of Cooperative Management, Shivamogga, Vinoba Nagar 2ನೇ ಹಂತ, ಇದು ಅವ್ರ ಅಡ್ರೆಸ್ಸು. ಅಲ್ಲಿಗೆ ಹೋಗ್ಬಿಟ್ಟು ನೀವು ಏನು ಅಪ್ಲಿಕೇಶನ್ನ ತಗೊಂಡು ಫಿಲ್ ಮಾಡಿ ಎಲ್ಲ ನಿಮ್ಗೆ ಏನೇನು ಅಲ್ಲಿ ಡಾಕ್ಯುಮೆಂಟ್ಸ್ ಕೇಳ್ತಾರೋ, ನಿಮ್ಮ ಪರ್ಸ್ನಲ್ ಡೀಟೇಲ್ಸು ಅದನ್ನೆಲ್ಲ ಕೊಡಬಹುದು. ಲಾಸ್ಟ್ ಡೇಟ್ ಬಂದುಬಿಟ್ಟು ಜೂನ್ 15ನೇ ತಾರೀಕು ಆಗಿರುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದರೆ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿ ಕಾಲ್ ಮಾಡಿಬಿಟ್ಟು ನೀವು ಕೇಳಬಹುದು. ಕಾಂಟ್ಯಾಕ್ಟ್ ನಂಬರ್ ಕೂಡ ಹೇಳ್ತಿದ್ದೀನಿ, 08182 248873 ಮತ್ತು 7022429440 ಇಲ್ಲಿಗೆ ನೀವು ಕಾಲ್ ಮಾಡಿ ವಿಚಾರಿಸಬಹುದು. ಇದಷ್ಟೇ ಅಲ್ಲದೆ ಮತ್ತು ಬೇರೆ ಬೇರೆ ತರಬೇತಿಗಳು ಕೂಡ ನಡೀತಿದ್ದಾವೆ. ತೋಟಗಾರಿಕಾ ಇಲಾಖೆಯಿಂದ ಕೂಡ ರೈತರ ಮಕ್ಕಳಿಗೋಸ್ಕರ ಅಂತ ಒಂದು ತರಬೇತಿ, ತೋಟಗಾರಿಕಾ ತರಬೇತಿಯನ್ನು ಹಮ್ಮಿಕೊಂಡಿದ್ದು, ಇದು ಜುಲೈ 1ರಿಂದ, ಇದೇ ಜುಲೈ 1ರಿಂದ 2025ರ 31 ಮಾರ್ಚ್ವರೆಗೆ 10 ತಿಂಗಳ ತರಬೇತಿ ಕಾರ್ಯಕ್ರಮವನ್ನು ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ಹೊಸೂರು ತಾಲೂಕು ಹೊಸೂರಿನಲ್ಲಿ ಹಮ್ಮಿಕೊಂಡಿದ್ದಾರೆ. ಇದಕ್ಕೂ ಕೂಡ SSLC complete ಆಗಿರಬೇಕು ಮತ್ತು ಸ್ವಂತ ಜಮೀನಿರಬೇಕು. ಅಂತಹ ರೈತರ ಮಕ್ಕಳು ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಅರ್ಜಿನ ನೀವು ಹೆಂಗೆ ಹಾಕಬೇಕು ಅಂತ ಅನ್ನೋದಾದರೆ horticulturedir.karnataka.gov.in ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಅಥವಾ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರ ಕಚೇರಿ ಶಿವಮೊಗ್ಗ ಇಲ್ಲಿಂದ ಅಥವಾ ಆಯಾ ತಾಲೂಕಿನ ತೋಟಗಾರಿಕಾ ಇಲಾಖೆಯಿಂದ ಕೂಡ ಅರ್ಜಿನ ಪಡ್ಕೊಂಡು ನೀವು ಅರ್ಜಿನ ಹಾಕಬಹುದಾಗಿರುತ್ತೆ. ಅರ್ಜಿ ಸಲ್ಲಿಸೋಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಜೂನ್ 21 ಆಗಿರುತ್ತೆ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು ಶಿವಮೊಗ್ಗ ಇವ್ರ ಕಚೇರಿಗೆ ಹೋಗ್ಬಿಟ್ಟು ಕೇಳಬಹುದು. ಅಥವಾ ದೂರವಾಣಿ ಸಂಖ್ಯೆ 0818222279 4 ಅಥವಾ 9686950460 ಈ ಸಂಖ್ಯೆಗಳಿಗೆ ಕರೆ ಮಾಡಿ ಕೂಡ ನೀವು ವಿಚಾರಿಸಬಹುದು. ಮತ್ತೊಂದು ತರಬೇತಿನ ನೋಡೋದಾದರೆ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಸಾಗರ ಮತ್ತು ಕಾರ್ಗಲ್ನಲ್ಲಿ ಕೆಲವೊಂದು ಜಾಬ್ ವೇಕೆನ್ಸೀಸ್ ಇದ್ದು ಅದಕ್ಕೋಸ್ಕರ ಅಂತಲೂ ಆ ಅಭ್ಯರ್ಥಿಗಳಿಂದ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಕ್ವಾಲಿಫಿಕೇಷನ್ ಬಂದುಬಿಟ್ಟು SSLC complete ಆಗಿರಬೇಕು. ಇಂಥವ್ರಿಗೂ ಸಾಗರ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ electrician, electronic mechanic, fitter, mechanic motor vehicle, mechanic electrical vehicle, ICTSM advance, CNC machining, mechanic diesel, industrial robotics, digital manufacturing ತರಬೇತಿ, ಇದೆಲ್ಲ ತರಬೇತಿನೂ ನೀಡಲಾಗುತ್ತೆ. 8ನೇ ತರಗತಿ pass, SSLC pass, fail ಆದವ್ರಿಗೆ ಡ್ರೆಸ್ ಮೇಕಿಂಗ್, ವೆಲ್ಡರ್ ಹುದ್ದೆಗಳಿಗೆ ಮತ್ತು ಕಾರ್ಗಲ್ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ electrician, fitter, mechanic, electrical vehicle ವೃತ್ತಿಗಳಿಗೆ ತರಬೇತಿಯನ್ನು ಕೊಡಲಾಗುತ್ತಿರುತ್ತೆ. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ ಈ ತರಬೇತಿನ ಪಡ್ಕೊಂಡು ನಿಮ್ಮದೇ ಆದ ಒಂದು ಸ್ವಂತ ಜಾಬ್ ಮಾಡೋಕ್ಕೆ ಯಾರೆಲ್ಲ ರೆಡಿ ಇದ್ದೀರಾ ಅವರು ww.city.karnataka.gov.in ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ವೆಬ್ಸೈಟ್ ಇದು, ಅಲ್ಲಿಗೆ ಹೋಗ್ಬಿಟ್ಟು ನೀವು ಅರ್ಜಿನ ಹಾಕ್ಬೋದು.
ಕೊನೆ ದಿನಾಂಕ ಬಂದ್ಬಿಟ್ಟು ಜೂನ್ 3 ಅರ್ಜಿ ಸಲ್ಲಿಸೋಕ್ಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ 7975263812 ಅಥವಾ 9480329491 ಈ ದೂರವಾಣಿ ಸಂಖ್ಯೆಗಳಿಗೆ ನೀವು ಕರೆನ ಮಾಡಬಹುದು. ಈ ಥರ ಮೂರು ತರಬೇತಿಗಳು ನಡೀತಿದ್ದಾವೆ. ಈ ಮೂರು ಕೂಡ ಯಾರೆಲ್ಲ ಡ್ರಾಪ್ ಔಟ್ ಆಗಿದ್ದೀರಾ, SSLC ಮುಗಿದ ಮೇಲೆ ಆಗಿರ್ಬೋದು ಅಥವಾ PUC ಮುಗಿದ ಮೇಲೆ ಆಗಿರ್ಬೋದು, ಮುಂದೆ ನಿಮಗೆ ಎಜುಕೇಷನ್ ಕಂಟಿನ್ಯೂ ಮಾಡೋಕ್ಕೆ ಆಗ್ತಿಲ್ಲ, ಯಾವುದಾದ್ರೂ ಜಾಬ್ ಮಾಡ್ತಿದ್ದೀರಾ, ಆ ಜಾಬಲ್ಲಿ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಥವಾ ಕಮ್ಮಿ ಸಂಬಳ ಇದೆ ಮತ್ತು ಇನ್ನೊಬ್ಬರು ಕೈಯಲ್ಲಿ ನೀವು ಕೆಲಸ ಮಾಡಬೇಕು ಕಡಿಮೆ ಸಂಬಳದಲ್ಲಿ ಅಂತ ಯಾರೆಲ್ಲ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬೆಳೆಸ್ಕೊತಿರ್ತೀರ, ಅಂದರೆ ಕಡಿಮೆ ಸಂಬಳದಲ್ಲಿ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡೋದು ಯಾರಿಗಾದ್ರೂ ಕಷ್ಟ ಆಗೇ ಆಗುತ್ತೆ. ಸೊ ಅಂಥವರು ತಮ್ಮ ಈ ತರಬೇತಿಗಳನ್ನ ಪಡ್ಕೊಂಡು ತಮ್ಮದೇ ಆದ ಒಂದು ಸ್ವಂತ ಜಾಬ್ನ ಮಾಡಬಹುದು. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ, ಈ ತರಬೇತಿಗಳಿಗೆ ನೀವು ಅಟೆಂಡ್ ಆಗ್ಬೋದು ಅರ್ಜಿ ಸಲ್ಲಿಸುವ ಮೂಲಕ. ಲಾಸ್ಟ್ ಡೇಟ್ ಬಂದುಬಿಟ್ಟು ಬೇರೆ ಬೇರೆ ಇದೆ. ಸೊ ಎಲ್ಲರೂ ಲಾಸ್ಟ್ ಡೇಟ್ನ ನೋಡಿಬಿಟ್ಟು ಅಪ್ಲೈ ಮಾಡಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ಜಾಬ್ ಹುಡ್ಕೊಳ್ಳೋಕ್ಕೆ ತುಂಬ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಎಷ್ಟೊಂದು ಜನ ಜಾಬ್ಗಳು ಇಲ್ಲದೆ ಇವಾಗ ತುಂಬ ಸಫರ್ ಆಗ್ತಿದ್ದಾರೆ. ಸೊ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much.